Sunil ಬೋಸನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೀರಿ ಅಲ್ವಾ? ಆ ಗೆಲ್ಲಿಸ್ತೀರಿ ಅಲ್ವಾ? ಸುನಿಲ್ ಬೋಸ್ ಮಹದೇವಪ್ಪನವ್ರ ಮಗ, ಎಚ್ ಸಿ ಮಹದೇವಪ್ಪನವ್ರ ಮಗ, ಅವರು ಕೂಡ ಈ ಕ್ಷೇತ್ರದ ಅಲ್ಲಿ ಎಂ ಎಲ್ ಎ ಆಗಿದ್ದವರು ಅಲ್ವಾ? ಆಮೇಲೆ ನಾನು ಮೂರು ಸಾರಿ ಎಂ ಎಲ್ ಎ ಆಗಿದ್ದೀನಿ. ಯತೀಂದ್ರ ಒಮ್ಮೆ ಎಂ ಎಲ್ ಎ ಆಗಿದ್ದ, ಹೌದಲ್ಲ? ಆ ಹೋದ್ ಸಾರಿ ಏನಾಯ್ತು, ಯತೀಂದ್ರ ಐವತ್ತೆಂಟು ಸಾವಿರ ಲೀಡ್ನಲ್ಲಿ ಗೆದ್ದಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ. ಆ ಹದಿನೆಂಟು ಏ ಹದಿನೆಂಟಲ್ವೋ ಅದು ಹತ್ತೊಂಬ ಹದಿನೆಂಟರಲ್ಲಿ, ಸಾರಿ ಹದಿನೆಂಟರಲ್ಲಿ ಎರಡು ಐವತ್ತೆಂಟು ಸಾವಿರ ಲೀಡ್ನಲ್ಲಿ. ಅದು ಹತ್ತೊಂಬತ್ತರಲ್ಲಿ ನಮ್ಮ ಲೀಡು ಒಂಬತ್ತು ಸಾವಿರಕ್ಕೆ ಬಂದ್ಬಿಡ್ತು. ಪಾಪ ಧ್ರುವನಾರಾಯಣ್ ಸೋತದು ಬರೀ ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಓಟು. ಎಷ್ಟಯ್ಯ?
ಸಾವಿರದ ಎಂಟುನೂರ ಹದಿನೇಳು ಸರ್.
ಸಾವಿರದ ಎಂಟುನೂರ ಹದಿನೇಳು ಓಟ್ರಲ್ಲಿ ಸೋತ್ಬಿಟ್ರು ಅಲ್ವಾ? ಅದಾಗಬಾರ್ದು ಅಲ್ವಾ? ಆ ಇನ್ನೊಂದು ಮೂರ್ ಸಾವಿರ ಲೀಡ್ ಕೊಟ್ಟಿದ್ರೆ ಧ್ರುವನಾರಾಯಣ ಗೆದ್ಬಿಡ್ತಿದ್ರಲ್ವಾ? ಆ ಈ ಸಾರಿ ನನಗೆ ಅಸೆಂಬ್ಲಿನಲ್ಲಿ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟು ಗೆಲ್ಸಿದ್ದೀರಿ ನೀವು. ಈಗ ಅಷ್ಟೇ ಕೊಡ್ಬೇಕಾ, ಅದಕ್ಕಿಂತ ಜಾಸ್ತಿ ಕೊಡ್ಬೇಕಾ ನೀವು? ಆ ಜಾಸ್ತಿ ಕೊಡ್ಬೇಕಾ, ಅಷ್ಟೇ ಕೊಡ್ಬೇಕಾ? ಕನಿಷ್ಠ ಪಕ್ಷ ಅರವತ್ತು ಸಾವಿರ ಲೀಡ್ನಲ್ಲಿ ಅಂತರದಲ್ಲಿ ಗೆಲ್ಲಿಸಿ. ವರುಣಾ ಕ್ಷೇತ್ರದಿಂದ ನಾನು ಮಾದೇವಪ್ಪನ ಪರಿಚಯ, ನಾನು ನಿಮ್ ಪ್ರತಿನಿಧಿ, ಯತೀಂದ್ರ ಮಾಜಿ ಎಂ ಎಲ್ ಎ, ನಾವೆಲ್ಲ ಇರುವಾಗ ಅರವತ್ತು ಸಾವಿರ ಲೀಡ್ ಬರ್ಬೇಕಲ್ವಾ ಪಟೇಲ್ರೆ? ಆ ಆ ನೀವೆಲ್ಲ ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ.